ಕ್ರಿಕೆಟ್ ಅಭಿಮಾನಿಗಳಿಗೆ ಇದೊಂದು shocking news, definitely a major surgery ಅಂತಾನೆ ಹೇಳ್ತೀನಿ. ಎಸ್, ಮುಂಬೈ ಇಂಡಿಯನ್ಸ್ ನ ನೂತನ ಸಾರಥಿ ಆಗಿದ್ದಾರೆ ಹಾರ್ದಿಕ್ ಪಾಂಡ್ಯ. ಹಾಗಾದ್ರೆ ಇಲ್ಲಿ ರೋಹಿತ್ ಶರ್ಮಾ ಅವರು ಅವರ ಕ್ಯಾಪ್ಟನ್ಶಿಪ್ ನಿಂದ ಕೆಳಗಿಳಿಸಿದ್ದಾರಾ ಅನ್ನೋ ಪ್ರಶ್ನೆ ಅಭಿಮಾನಿಗಳಲ್ಲಿ ಕಾಡ್ತಾ ಇದೆ. ಯಾಕಂದ್ರೆ 10 ವರ್ಷದಲ್ಲಿ ಅವರ ಕ್ಯಾಪ್ಟನ್ಶಿಪ್ ಅನ್ನ ನಿಭಾಯಿಸಿ 5 ಬಾರಿ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. 2024ರ ಐಪಿಎಲ್ ಟೂರ್ನಿಯ ನಿಮಿತ್ತ ರೋಹಿತ್ ಶರ್ಮಾ ಅವರನ್ನ ಕ್ಯಾಪ್ಟನ್ಶಿಪ್ ನಿಂದ ಕೆಳಗಿಳಿಸಿರೋದ್ರಿಂದ ಹಿಟ್ ಮ್ಯಾನ್ ಅಭಿಮಾನಿಗಳು ಫ್ರಾಂಚೈಸಿಯ ವಿರುದ್ಧ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಟ್ರೆಂಡ್ ಅನ್ನೇ ಸೆಟ್ ಮಾಡ್ತಾ ಇದ್ದಾರೆ. ಎಕ್ಸ್ ಟ್ವಿಟರ್ ನಲ್ಲಿ ಮುಂಬೈ ಇಂಡಿಯನ್ಸ್ ನ ಎಕ್ಸ್ ಟ್ವಿಟರ್ ಪೇಜ್ ಅನ್ನ ಅನ್ಫಾಲೋ ಮಾಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ, 8 ಲಕ್ಷ ಜನ ಅನ್ಫಾಲೋ ಮಾಡಿದ್ದಾರೆ. 13.5 ಮಿಲಿಯನ್ ಫಾಲೋವರ್ಸ್ ನಿಂದ 12.7 ಫಾಲೋವರ್ಸ್ ವರೆಗೂ ತಲುಪಿದೆ. ಈ ರೀತಿಯಾಗಿ ಅವರು ಅಭಿಮಾನಿಗಳು ಅವರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ಮಧ್ಯೆ ಸಚಿನ್ ಅವರು ಕೂಡ ಅವರ ಮೆಂಟರ್ಶಿಪ್ ನಿಂದ ಕೆಳಗಿಳಿದಿದ್ದಾರೆ. ಇದರಿಂದಾಗಿ ಒಂದಲ್ಲ ಎರಡಲ್ಲ, 8 ಲಕ್ಷ ಜನ ಮುಂಬೈ ಇಂಡಿಯನ್ಸ್ ಅಭಿಮಾನಿಗಳು ಅನ್ಫಾಲೋ ಮಾಡೋ ಮುಖಾಂತರ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.